ಅಮ್ಮ ಬನ್ನಿ ಅಮ್ಮ, ಪ್ಲೀಸ್ ಪ್ಲೀಸ್.
Please please.
Suji's life style ಅವರು ನಮ್ಮ ಚಾನಲ್ ಬರ್ತಾನೆ ಇಲ್ಲ, ಪ್ಲೀಸ್.
ನಾನು ರೆಡಿಯಾಗಿ ಬರ್ತೀನಿ ಚಿನ್ನಿ.
ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ನಮ್ಮ ಜೊತೆ ಎಲ್ಲ ಮಾಡೋದಿಲ್ಲ. Hi guys, welcome back to my channel. Starting with 2026 ಚಿಕ್ಕ ಪಾರ್ಟಿಗೆ ಪ್ರಿಪೇರ್ ಹೇಗಾಗೋದು ಅಂತ. ಮಮ್ಮಿ ಬ್ಯುಸಿ ಇದ್ದಾರೆ, ಅದಕ್ಕೆ ನಾನೇ ಮಾಡಬೇಕು. So I thought, why don't I shoot? So ಇವತ್ತು ಮಾಮ ಫ್ಯಾಮಿಲಿ ಮನೆಗೆ ಬರ್ತಾ ಇದ್ದಾರೆ and we don't have time at all. So ಮಕ್ಕಳಿಗೆ cake ಇಷ್ಟ, pizza ಇಷ್ಟ, ಅದಕ್ಕೆ ಎಲ್ಲ ಮನೇಲೇ ಮಾಡೋಣ ಅಂತ ಚಿಕ್ಕಾಗಿ ಪಾರ್ಟಿ ಪ್ರೆಪ್ ಹೇಗೆ ಅಂತ ಮಾಡ್ತಾ ಇದ್ದೀನಿ. And watch how to do. Just because we don't have time, pizza ಮಾಡಬೇಕು, cake ಮಾಡಬೇಕು ಅಂತ ಹೇಳಿದೆ. Pizza base already ready ಇರೋ ಬೇಸ್ ತರಿಸಿದ್ದಾರೆ mummy, and then also the cake mix. So everything is ready. I just have to mix it. ಆಮೇಲೆ ಬೇಕ್ ಮಾಡಕ್ಕೆ ಇಡಬೇಕು. That's all. So let's get this. So ನಿಮ್ಗೆ ಗೊತ್ತಿದ್ರೆ, I love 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 baking. ನಂಗೆ ಈ ಥರ ಎಲ್ಲ ಪ್ರೀ ಮಿಕ್ಸಸ್ ಯೂಸ್ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ, but just because we are running out of time, I have to use this. ಏನು, so full packet of cake ಬೇಸ್ಗೆ ಒಂದು ಕಾಲು water and then half cup of oil. I always mix the cake batter in cut and fold method because over mixing ಕೂಡ cake ಬೇಕ್ ಮಾಡುವಾಗ ಹಾಳಾಗುತ್ತೆ, cake ಹಾಳಾಗುತ್ತೆ. So it's a tip that I learn from my mom. ನಾನು every day for 365 days consistent ಆಗಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಎವ್ರಿ ಡೇ ಒಂದೊಂದು ರೀಲ್ನ ಹಾಕ್ತಾ ಇದ್ದೀನಿ. It might be informative or it might be a casual day in my life, ಆ ಥರ. If in case you didn't know, and yeah, ನಾನು ಹೇಳೂ ಇಲ್ಲ. ಸೊ ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, you can check. So I will be updating every day life on my Instagram. So cake bake ಆಗೋವರೆಗೂ I thought I will edit today's reel. ನಂಗೆ ಇವತ್ತು ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕಿತ್ತು, so I was so late. ಅದಕ್ಕೋಸ್ಕರ mom took over the work.
Cheese.
ಮಾಡ್ತಾ ಇದ್ದೀರಾ?
ರೆಡಿಮೇಡ್ pizza ಬೇಸಿತ್ತು, ಅದನ್ನ ನಾನು ಪಾಪ ಇಬ್ರು ಸೇರ್ಕೊಂಡು pizza ಮಾಡ್ತಾ ಇದೀವಿ.
ನೀವು ಮತ್ತೆ?
ನಾನು ಮತ್ತೆ ಪಾಪು. ಎಲ್ಲಿ ಹಾಯ್ ಮಾಡು.
ಇವರು ಟೇಕ್ ಓವರ್ ಮಾಡಿದ್ದಾರೆ, the girls.
ಈಗ ಎಲ್ಲ ಕಡೆಗೂ ನಾನು ನಾಲ್ಕು ಕಡೆ ಹಾಕ್ಬೇಡ, ಬೇರೆ ಕಡೆ ಹಾಕು. ಈ ಕಡೆ ಬಾ.
ಇಟ್ಕೋ. ಹಾಂ, ಓ ಡ್ರಾಯಿಂಗ್ ಎಲ್ಲ.
ಕ್ಲಾಪ್ ಮಾಡ್ಕೊಂಡು ಬರೀ.
Wow,
mummy ಮಾಡಿದಲ್ಲ ಇಡ್ಲತ್ತಲ್ಲ.
6 years back ನಾನು ಈ ಜಾಗಕ್ಕೆ ಹೋಗಿದ್ದೆ ಸುಮ್ಮನೆ ಫ್ರೆಂಡ್ಸ್ ಜೊತೆ ಹಾಗೆ ಅಂತ. ಬಟ್ ಇವಾಗ ಸನ್ಸೆಟ್ ನೋಡೋಣ ಅಂತ ಹೋಗ್ತಾ ಇದೀನಿ, ಅದು 6 ಇಯರ್ಸ್ ಆದ್ಮೇಲೆ.
ನಾವು ಈವ್ನಿಂಗ್ ಸ್ಪೆಂಡ್ ಮಾಡೋಕ್ಕೆ ಅಂತ ಹೋಗಿದ್ದು ಮಂಚನಬೆಲೆ ಡ್ಯಾಮ್. ಇದು ಬೆಂಗಳೂರಿಂದ 40ರಿಂದ 45 ಕಿಲೋಮೀಟರ್ ಅಷ್ಟು ದೂರ ಇದೆ. ಒಂದು ಬ್ಯೂಟಿಫುಲ್ ಸನ್ಸೆಟ್ ನೋಡೋಣ ಅಂತ ಹೋಗಿದ್ವಿ. ಬಟ್ ನಾವು ಹೋಗಿ ರೀಚ್ ಆಗೋ ಅಷ್ಟರಲ್ಲಿ ಸನ್ಸೆಟ್ ಮಿಸ್ ಆಗಿತ್ತು. ಸನ್ಸೆಟ್ ಮಿಸ್ ಆದರೂ ಬ್ಯೂಟಿಫುಲ್ ವ್ಯೂ, ಫ್ರೆಶ್ ಏರ್ ಸಿಕ್ಕಿದ್ದು ನಮಗೆ ತುಂಬಾನೇ ಖುಷಿ ಆಯಿತು. ಮನೆಗೆ ಹೋಗ್ತಾ ಆನ್ the way ನಾವು ವಿಸಿಟ್ ಮಾಡಿದ್ದು ರೆಸ್ಟೋರೆಂಟ್ ಮ್ಯಾಂಗ್ರೂವ್ ರೆಸ್ಟೋರೆಂಟ್. ಡ್ಯಾಮ್ ಹತ್ರನೇ ಇರೋದ್ರಿಂದ coastal food, non veg, veg ಎಲ್ಲನೂ ಅವೈಲಬಲ್ ಇತ್ತು.
ರಾಮೇಶ್ವರಿ ಅಂದ್ರೆ.
The food was 8 on 10 and the ambience was 10 on 10. So this was for today's video. ನೀವೇನಾದರೂ ಮಂಚನಬೆಲೆ ಡ್ಯಾಮ್ಗೆ ವಿಸಿಟ್ ಮಾಡಿದ್ದೀರಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗಿದ್ರೆ ಮತ್ತೆ ಸಿಗೋಣ. Until then, bye.